ಹೌದು, ನಾನು ಕನ್ನಡ ಮಾತಾಡೋದು ಬಿಟ್ಬಿಡ್ತೀನಿ. ಆದರೆ ಯಾವಾಗಿಂದ ಅಂತ ಗೊತ್ತಾ? ಕೇಳಿ ಹೇಳ್ತೀನಿ. ಕಡಲಾಳದಿಂದ ತಂದ ಮುತ್ತುಗಳು ಕೈಜಾರಿ ನೆಲಕ್ಕೆ ಬಿದ್ದರೆ ಒಡೆದು ಹೋಗುವುದು. ಆದರೆ ಮನದಾಳದಿಂದ ಮೂಡಿಬರುವ ಕನ್ನಡದ ನುಡಿಮುತ್ತುಗಳು ನುಡಿದಾಗ ಸಂಗೀತ, ನಡೆದಾಗ ನಾಟ್ಯ, ಬರೆದಾಗ ಸಾಹಿತ್ಯ, ಆಲಿಸಿದಾಗ ನಾದಬ್ರಹ್ಮ. ನುಡಿವ ಎಲ್ಲ ಶಬ್ದಗಳನ್ನು ಲಿಪಿಗಳಲ್ಲಿ ಚಿತ್ರಿಸುವ ಅತಿ ಹೆಚ್ಚು ಸಾಮರ್ಥ್ಯವುಳ್ಳ ಜಗತ್ತಿನ ಏಕೈಕ ಭಾಷೆ ನಮ್ಮ ಕನ್ನಡ, ನಮ್ಮ ಕನ್ನಡ. ಅನುಮಾನವಿದ್ದರೆ ನನಗೊಂದು ಶಬ್ದವನ್ನು ತಿಳಿಸಿ, ಚಿತ್ರಿಸಿ ತೋರಿಸುವೆನು. ಕನ್ನಡ ಸಾಹಿತ್ಯ ಲೋಕದ ಕಡಲಲ್ಲಿ ಎಣಿಕೆಗೆ ಸಿಗಲಾರದಷ್ಟು ಮುತ್ತುಗಳಿವೆ. ಆದರೆ ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಮಾಡುವ ಸಮಿತಿಗೆ ಇಲ್ಲಿಯವರೆಗೆ ಸಿಕ್ಕಿರುವುದು ಎಂಟು ಮಾತ್ರ. ಆದರೆ ನಾನೆಷ್ಟು ಅದೃಷ್ಟವಂತ ಅಂದರೆ, ನನಗೆ ಈಗ ಕನ್ನಡ ಲೋಕದ ಸಾಹಿತ್ಯದಲ್ಲಿ ನನಗೆ ನೂರ ಎಂಟು ಮುತ್ತುಗಳು ಸಿಕ್ಕಿದೆ ರೀ. ನಮ್ಮ ದೇಶದ ಬೇರೆಲ್ಲ ಭಾಷೆಗಳಿಗಿಂತ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಏಕೈಕ ಭಾಷೆ ನಮ್ಮ ಕನ್ನಡ. ಅದರಲ್ಲೂ ನಮ್ಮ ಕುವೆಂಪುರವರಿಗೆ ಬಂದಿರುವಷ್ಟು ಪ್ರಶಸ್ತಿಗಳು ಈ ಭಾರತದ ಇತಿಹಾಸದಲ್ಲಿ ಬೇರೆ ಯಾವ ಕವಿಗೂ ಬಂದಿಲ್ಲ ಕಣ್ರೀ. ನಮ್ಮ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಸುದೀರ್ಘವಾದ ಚಾರಿತ್ರ್ಯವಿದೆ ಮತ್ತು ನಮ್ಮ ಕನ್ನಡ ಭಾಷೆಯು ಪ್ರತಿಶತ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತರಷ್ಟು ವೈಜ್ಞಾನಿಕವಾಗಿ, ತರ್ಕಬದ್ಧವಾಗಿ ಮತ್ತು ಆಧ್ಯಾತ್ಮಿಕವಾಗಿರುವುದು. ಪಂಚಭಾಷಾ ಪ್ರವೀಣರಾದ ನಮ್ಮ ಭಾರತ ರತ್ನ ಶ್ರೀಯುತ ವಿನೋದ ಭಾವೆರವರು ಕನ್ನಡವು ವಿಶ್ವಲಿಪಿಗಳ ರಾಣಿ ಎಂದು ಮೆಚ್ಚಿ ಕೊಂಡಾಡಿ ಹೊಗಳಿದ್ದಾರೆ. ಗೊತ್ತಾ ನಿಮ್ಗಿದು? ಇದು ಶ್ರೀಗಂಧದ ಗುಡಿ. ಇಲ್ಲಿ ಎಲ್ಲವೂ ಇದೆ. ಇಲ್ಲಿ ಎಲ್ಲರ ಕರ್ಮವ ಕಳೆಯುವ ಕಾವೇರಿ ತಾಯಿ ಇರುವಳು. ತುಂಗಭದ್ರೆ ಕಪಿಲೆಯು ಗಂಗೆಯಾಗಿ ಹರಿಯುವ ಪಾವನ ನೆಲೆಯಿದು. ಇಲ್ಲಿ ಶ್ರೀಗಂಧದ ಬೇರು ನೆಲೆಯೂರಿದೆ, ಚಿನ್ನದ ಗಣಿಯಿದೆ, ಔಷಧ ಗುಣವುಳ್ಳ ಸಸ್ಯ ಮೂಲಿಕೆಗಳು, ಗಿಡ ಮರಗಳು, ಬೇರುಗಳಿದೆ. ಸಕ್ಕರೆಯ ನೆಲವಿದು. ಅಪ್ರತಿಮ ದೇಶಭಕ್ತರು ಜನಿಸಿದ ಪವಿತ್ರ ನೆಲವಿದು. ಕವಿ ಸಾರ್ವಭೌಮರ ತವರೂರಿದು. ಋಷಿ ಮುನಿಗಳು, ಸಾಧು ಸಂತರುಗಳು, ಮಹಾತ್ಮರು ಜನಿಸಿದ ಪವಿತ್ರ ಪುಣ್ಯ ಭೂಮಿ ಇದು. ಈ ಕಲಿಯುಗದಲ್ಲಿ ನಡೆದಾಡುವ ದೇವರನ್ನು ಕಂಡ ಭೂಕೈಲಾಸವಿದು, ಭೂಕೈಲಾಸವಿದು. ಕನ್ನಡ ಭಾಷೆ ಮಾತಾಡೋದಕ್ಕೂ ಸುಲಭ, ಬರೆಯೋದಕ್ಕೂ ಸುಲಭ, ಕಲಿಯೋದಕ್ಕಂತೂ ಇನ್ನೂ ಸುಲಭ. ಇಷ್ಟು ಶಕ್ತಿ ಸಾಮರ್ಥ್ಯವುಳ್ಳ ಭಾಷೆ ಜಗತ್ತಿನಲ್ಲಿ ಬೇರೆ ಯಾವ್ದಾದ್ರು ಇದ್ರೆ ದಯವಿಟ್ಟು ನನಗೆ ತಿಳಿಸಿ. ಆ ಗಳಿಗೆಯಿಂದಲೇ ನಾನು ಕನ್ನಡ ಮಾತಾಡೋದನ್ನು ಬಿಟ್ಬಿಡ್ತೀನಿ. ಇದು ನನ್ನ ಕನ್ನಡ ತಾಯಿಯ ಪಾದಸಾಕ್ಷಿಯಾಣೆಗೂ ಸತ್ಯ, ಸತ್ಯ, ಸತ್ಯ. ಇಷ್ಟೆಲ್ಲ ಗೊತ್ತಿದ್ರೂ ಕನ್ನಡಿಗರೇ ಯಾಕೆ ಕನ್ನಡ ಮಾತಾಡೋಕ್ಕೆ ಹಿಂಜರಿತಾರಲ್ಲ? ಅಯ್ಯೋ ಶಿವನೇ.